ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಗೋಧಿ ಬೆಲೆಗಳನ್ನು ದಿನಾಂಕ ಇಪ್ಪತ್ನಾಲ್ಕು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ವಿ ಇಲ್ಲಿ ಮೊದಲಾಗಿ ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಗೋಧಿ ಕನಿಷ್ಠ ಬೆಲೆ ಬಂದು ನಾಲ್ಕು ಸಾವಿರ, ಗರಿಷ್ಠ ಬೆಲೆ ನಾಲ್ಕು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ಮುನ್ನೂರು. ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ಗಿರಣಿ ಗೋಧಿ ಕನಿಷ್ಠ ಬೆಲೆ ಎರಡು ಸಾವಿರ ಏಳ್ನೂರು ಏಳ್ನೂರ ಒಂದು, ಗರಿಷ್ಠ ಬೆಲೆ ಮೂರು ಸಾವಿರ ಐವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಏಳ್ನೂರ ಒಂದು. ಬೀದರ್ ಕೃಷಿ ಮಾರ್ಕೆಟಲ್ಲಿ ಕೆಂಪು ಗೋಧಿ ಕನಿಷ್ಠ ಬೆಲೆ ಎರಡು ಸಾವಿರ ಎಂಟುನೂರು, ಮ್ಯಾಕ್ಸಿಮಮ್ ಬೆಲೆ ಮೂರು ಸಾವಿರ ನಾನ್ನೂರು, ಮಧ್ಯಸ್ಥ ಬೆಲೆ ಮೂರು ಸಾವಿರ ನೂರು. ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ಸಾಧಾರಣ ಗೋಧಿ ಕನಿಷ್ಠ ಬೆಲೆ ಮೂರು ಸಾವಿರ ಒಂಬೈನೂರು, ಮ್ಯಾಕ್ಸಿಮಮ್ ಬೆಲೆ ನಾಲ್ಕು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ಇನ್ನೂರು. ಸ್ನೇಹಿತರೆ, ಇಲ್ಲಿ ದಿನಾಂಕ ಇಪ್ಪತ್ತೈದು ಜನವರಿ ಇಪ್ಪತ್ತು ಇಪ್ಪತ್ತ್ನಾಲ್ಕು ಒಟ್ಟಾರಾಗಿ ಆ, ಗರಿಷ್ಠ ಬೆಲೆ ಬಂದು ನಾಲ್ಕು ಸಾವಿರ ಆರುನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ. ಇದಿಷ್ಟು ಗೋಧಿ ಬೆಲೆಗಳು. ನಮ್ಮ ಚಾನಲ್ವನ್ನು ಸ್ನೇಹಿತರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ. ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.